ಮನೆಯಲ್ಲಿ ಗಂಡು ಮಕ್ಕಳಾಗಿರಬಹುದು, ಹೆಣ್ಣು ಮಕ್ಕಳಾಗಿರಬಹುದು, ಮದುವೆ ವಯಸ್ಸು ಬರುತ್ತಿದ್ದ ಹಾಗೆ ಮ ಕೆಲವರಿಗೆ ತಂದೆ ತಾಯಿಯರಲ್ಲಿ ಮದುವೆ ಮಾಡಿಸುವ ಆತಂಕ ಹೆಚ್ಚಾಗುತ್ತದೆ. ಎಷ್ಟೋ ಜನರ ಮನೆಯಲ್ಲಿ ಒಳ್ಳೆಯ ದಾಂಪತ್ಯ ಜೀವನಕ್ಕೆ ಮಕ್ಕಳು ಕಾಲಿಡುತ್ತಾರೆ. ಆದರೆ ಕೆಲವು ಮನೆಯಲ್ಲಿ ಮಾತ್ರ ಗಂಡು ಮಕ್ಕಳು ಅಥವಾ ಹೆಣ್ಣು ಮಕ್ಕಳು ಮದುವೆಗೆ ತೀವ್ರವಾಗಿ ವಿರೋಧಿಸುತ್ತಿರುತ್ತಾರೆ. ಅವರಿಗೆ ಮದುವೆ ಮಾಡಿಕೊಳ್ಳಲು ಸ್ವಲ್ಪವೂ ಇಷ್ಟ ಇರುವುದಿಲ್ಲ. ಮದುವೆ ವಿಚಾರ ಬಂದಾಗಲೆಲ್ಲ ಸಿಡಿಮಿಡಿಗೊಳ್ಳುವುದು, ಕೋಪಗೊಂಡು ಜಗಳ ಆಡುವುದು ಎಲ್ಲ ಸರ್ವೇ ಸಾಮಾನ್ಯವಾಗಿರುತ್ತದೆ. ಆದರೆ ಇವರ ಪೋಷಕರಿಗೆ ಇದರ ಮೇಲೆ ತುಂಬ ಆತಂಕಕಾರಿ ಬೆಳವಣಿಗೆ ಆಗಿರುತ್ತದೆ. ಇದರಿಂದ ಪರಿಹಾರಗಳನ್ನು ಈ ಹೇಗೆ ಪಡೆದುಕೊಳ್ಳಬಹುದು ಗುರುಗಳೇ ಅಂತ ಕೇಳುವವರು ತಕ್ಷಣ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಬೇಕು. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಸ್ತ್ರೀ ಪುರುಷ ವಶೀಕರಣ ಆಕರ್ಷಣ ಯಂತ್ರ ಸಿದ್ಧಿ ಮಾಡಿಸಿಕೊಳ್ಳಲು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಇನ್ನು ಸಾಕಷ್ಟು ಜನ ತಂದೆ ತಾಯಿಯರಲ್ಲಿ ಗೊಂದಲ ಆಗುವ ಪ್ರಶ್ನೆ ಒಂದೇ, ಮೂವತ್ತು ಮೂವತ್ತೈದು ವರ್ಷಗಳು ನಮ್ಮ ಮಕ್ಕಳಿಗೆ ಕಳೆಯುತ್ತಿದೆ, ಇನ್ನೂ ಮದುವೆಯಾಗುವ ಯೋಗ ಕೂಡಿ ಬರುತ್ತಿಲ್ಲ. ಮದುವೆ ವಿಷಯದಲ್ಲಿ ಸಾಕಷ್ಟು ಅವರು ಹಿನ್ನಡೆಯನ್ನು ತೋರಿಸುತ್ತಾರೆ. ಯಾವುದೇ ಕಾರಣಕ್ಕೂ ಮದುವೆ ಮಾತ್ರ ಆಗೋದಿಲ್ಲ ಅಂತ ಹಠಮಾರಿ ಸ್ವಭಾವದಿಂದ ಕುಳಿತಿರುತ್ತಾರೆ. ಬೇರೆಯವರನ್ನು ಇಷ್ಟಪಡ್ತಿದ್ದಾರೋ ಅಥವಾ ಅವರ ಜೊತೆಯಲ್ಲಿ ಪ್ರೀತಿ ಮಾಡೋದಕ್ಕೆ ಅವರು ಈ ರೀತಿ ಆಡ್ತಾ ಇದ್ದಾರೋ ಅನ್ನುವ ಕ್ವಶನ್ಗಳು ನಮ್ಮ ಮುಂದೆ ಬಂದರೂ ಕೂಡ ಅದೂ ಸಹ ಇರುವುದಿಲ್ಲ. ಆದರೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಮೂವತ್ತು ವರ್ಷ ಕಳೆದರೂ ಮದುವೆ ಆಗುತ್ತಿಲ್ಲ ಅಂದರೆ ತಂದೆ ತಾಯಿಯರು ಹೇಗೆ ತಾನೇ ಇರುತ್ತಾರೆ? ಅವರು ಹೇಗೆ ತಾನೇ ನೆಮ್ಮದಿಯಾಗಿ ಬಾಳುತ್ತಾರೆ? ಮನೆಯ ಮಕ್ಕಳ ಚಿಂತೆಯೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿರುತ್ತದೆ. ನಮ್ಮ ನಂತರ ಮಕ್ಕಳ ಪರಿಸ್ಥಿತಿ ಏನು ಎಂಬ ಪ್ರಶ್ನೆಗಳು ಅವರಲ್ಲಿ ಮೂಡುತ್ತದೆ. ಈ ಪ್ರಶ್ನೆಗಳು ಕಾಲಕ್ರಮೇಣ ಮಾನಸಿಕ ಖಿನ್ನತೆಗೂ ಸಹ ಒಳಗಾಗುತ್ತಾರೆ ಹಾಗೂ ಅವರಿಗೆ ಇದ್ದಕ್ಕಿದ್ದ ಹಾಗೆ ಅನಾರೋಗ್ಯದ ಪರಿಸ್ಥಿತಿಗಳು ಎದುರಾಗುವ ಸಾಧ್ಯತೆ ಇರುತ್ತದೆ. ಮಕ್ಕಳು, ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಮದುವೆ ವಯಸ್ಸು ಮೀರಿ ಹೋಗಿದ್ದರೂ ಮದುವೆ ಆಗುತ್ತಿಲ್ಲ ಅನ್ನುವುದಾದರೆ ನೀವು ಪೋಷಕರು ಯಾವುದೇ ಕಾರಣಕ್ಕೂ ಚಿಂತಿಸಬೇಡಿ. ಒಂದು ಗಂಡಿಗೆ ಹೆಣ್ಣು ಅನ್ನುವುದು ಈ ಜಗತ್ತಿನಲ್ಲಿ ಸೃಷ್ಟಿ ಆಗೇ ಆಗಿರುತ್ತದೆ. ಇಂದಲ್ಲ ನಾಳೆ ಕಂಕಣ ಬಲ ಕೂಡಿ ಬರುತ್ತದೆ. ಅದು ಅದ್ಭುತವಾದ ದಾಂಪತ್ಯ ಜೀವನ ಅವರದ್ದಾಗುತ್ತದೆ. ಅದಕ್ಕಾಗಿ ಕೆಲವು ತಂತ್ರಗಳನ್ನು ಮಾಡಿಕೊಳ್ಳಬೇಕು. ಎಲ್ಲ ಶುಭ ಕಾರ್ಯಕ್ಕೂ ಶುಭದ ಸಂಕೇತವಾಗಿರುವ ತೆಂಗಿನಕಾಯಿಯಿಂದ ಈ ಪುಟ್ಟ ಪರಿಹಾರವನ್ನು ಮಾಡಬೇಕು. ಲಕ್ಷ್ಮೀ ನರಸಿಂಹ ಸ್ವಾಮಿಯ ಫೋಟೋದ ಮುಂದೆ ಈ ಮೂರು ತೆಂಗಿನಕಾಯಿಯನ್ನು ಇಟ್ಟು ಪ್ರತಿನಿತ್ಯ ಪೂಜೆ ಮಾಡಬೇಕು.
ಕನಿಷ್ಠ ಪಕ್ಷ ಮೂರು ಅಮಾವಾಸ್ಯೆಗಳು ಕಳೆಯುವ ತನಕವೂ ನೀವು ಪೂಜೆ ಪ್ರಾರ್ಥನೆಗಳನ್ನು ಮಾಡಬೇಕು. ತೆಂಗಿನಕಾಯಿ ಪ್ರಧಾನ ತಾಂತ್ರಿಕರು ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿ ಅವರು ಮಂತ್ರಿಸಿಕೊಡುತ್ತಾರೆ. ಆ ತೆಂಗಿನಕಾಯಿಯನ್ನು ಮನೆಯಲ್ಲಿಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ ಬನ್ನಿ. ಖಂಡಿತವಾಗಿಯೂ ಮದುವೆಯ ಸಮಸ್ಯೆ ಅನ್ನುವುದು ಬಗೆಹರಿಯುತ್ತೆ. ಎಷ್ಟೋ ಜನ ತೆಂಗಿನಕಾಯಿ ಮಂತ್ರಿಸಿಕೊಂಡು ಪೂಜೆ ಮಾಡಿಸಿಕೊಂಡು ಅದನ್ನು ತೆಗೆದುಕೊಂಡು ಹೋಗಿ ಪ್ರತಿನಿತ್ಯ ಮನೆಯಲ್ಲಿ ಪೂಜೆ ಮಾಡಿ ಒಳ್ಳೆ ಅತ್ಯುತ್ತಮವಾದ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರುವ ಸಾಕಷ್ಟು ಉದಾಹರಣೆಗಳು ನಾವಿಲ್ಲಿ ಕಾಣಬಹುದು. ಆದ್ದರಿಂದ ನಿಮ್ಮ ಸಮಸ್ಯೆ ಏನೇ ಇದ್ದರೂ, ಎಷ್ಟೇ ಕಠಿಣವಾಗಿದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಮತ್ತು ಉಚಿತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.